ಗದಗ ನಗರದ ಸವಿತಾ ಮಹರ್ಷಿ ಜಯಂತಿ ಆಚರಣೆಯನ್ನ ಮಾಡಲಾಯಿತು. ಗದಗ ಜಿಲ್ಲಾ ಆಡಳಿತ ಭವನದಲ್ಲಿ ಸವಿತಾ ಮಹರ್ಷಿ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸವಿತಾ ಮಹರ್ಷಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ಬೈಕ್ ರ್ಯಾಲಿ ಮಾಡುವ ಮೂಲಕ ಸವಿತಾ ಮಹರ್ಷಿ ಸರ್ಕಲ್ಗೆ ಬಂದು ಅಲ್ಲಿಯೂ ಕೂಡ ಪುಷ್ಪಾರ್ಚನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸವಿತಾ ಸಮಾಜದ ಗದಗ ಜಿಲ್ಲಾ ಅಧ್ಯಕ್ಷ ಕೃಷ್ಣ ಹಡ್ಪದ್ ಅವರು, ನಮ್ಮ ಸಮಾಜಕ್ಕೆ ಬಳಸುವ ಕೆಟ್ಟ ಪದ ಹಜಾಮ ಅನ್ನುವ ಪದ ಯಾರು ಬಳಸದಂತೆ ಹೇರಿಕೆ ಹಾಕಬೇಕು, ಯಾರಾದರೂ ಬಳಸಿದ್ರೆ ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ನೂರಾರು ಬಾಂಧವರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ನಮ್ಮ ಸವಿತಾ ಮಹರ್ಷಿ ಗುರುಗಳ ಜಯಂತಿ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಮತ್ತು ಭಕ್ತಿಪೂರ್ವಕವಾಗಿ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಕೃಷ್ಣಗೌಡ ಪಾಟೀಲ್ ಸಾಹೇಬರು ಮತ್ತು ನಮ್ಮ ಕಾಕಾರ, ನಮ್ಮ ನಗರಾಭಿವೃದ್ಧಿ ಅಧ್ಯಕ್ಷರಾದರ ಅವರು ಮತ್ತು ನಮ್ಮ ಸರ್ಕಾರಿ ಅಧಿಕಾರಿಗಳು ಮತ್ತು ನಮ್ಮ ಸಮಾಜದ ಎಲ್ಲ ಬಂಧು ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ನಮ್ಮ ಗುರುಗಳ ಪೂಜಾ ಬಹಳ ಭಕ್ತಿಪೂರ್ವಕವಾಗಿ ಜರುಗಿಸಿ ಶ್ರೀ ಸವಿತಾ ಮಹರ್ಷಿಗೆ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಕೆಲವೊಂದು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೂಡ ಸಲ್ಲಿಸಲಿಕ್ಕೆ ಇವತ್ತು ಏರ್ಪಾಟು ಮಾಡ್ಕೊಂಡಿವಿ. ಅದ್ರ ಜೊತೆಗೆ ನಮ್ಮ ಕಾನೂನು ಸಚಿವರಾದ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ನಮ್ಮ ಕೃಷ್ಣಗೌಡ ಪಾಟೀಲ್ ಸಾಹೇಬ್ರ ಮುಖಾಂತರ ಒಂದು ಮನವಿ ಕೂಡ ಸಲ್ಲಿಸಲಿಕ್ಕೆ ನಾವು ಇವತ್ತು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ದಯಮಾಡಿ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ನಮ್ಮ ರಾಜಕಾರಣಿಗಳು ಇದಕ್ಕೊಂದು ಅವಕಾಶ ಮಾಡಿ ಕೊಡಬೇಕು ಅಂತೇಳಿ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ. ಒಂದು ಮನವಿ ಸಲ್ಲಿಸ್ಬೇಕಂತೇಳಿ ನಾವೆಲ್ಲರೂ ಕೂಡ ಬಂದಿದ್ರು. ಎಷ್ಟು ಜಲ್ದಿ ತಾವು ಹೋದ್ರಿ, ದಯಮಾಡಿ. ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಮಾನ್ಯ ಗದಗ ಜಿಲ್ಲಾಧಿಕಾರಿಗಳು ಗದಗ ಇವರ ಮುಖಾಂತರ ವಿಷಯ ಸವಿತಾ ಸಮಾಜದ ಹಕ್ಕುಗಳ ರಕ್ಷಣಾ ಕಾಯ್ದೆ ಜಾರಿಗೆಗಾಗಿ ಕ್ರಮ ಕೈಗೊಳ್ಳುವ ಕುರಿತು. ನಾವುಗಳೆಂದರೆ ಗದಗ ಜಿಲ್ಲಾ ಸವಿತಾ ಸಮಾಜ ಜಿಲ್ಲಾಧ್ಯಕ್ಷರಾದ ಕೃಷ್ಣ ಚಡಪದ ಹಾಗೂ ಜಿಲ್ಲಾ ಪದಾಧಿಕಾರಿಗಳು ತಮ್ಮಲ್ಲಿ ಕರ್ನಾಟಕ ಸರ್ಕಾರದಿಂದ ನಮ್ಮ ಸವಿತಾ ಮಹರ್ಷಿ ಗುರುಗಳ ಜಯಂತಿಯನ್ನ ಏನು ಆಚರಣೆ ಮಾಡಲಿಕ್ಕೆ ಆದೇಶ ಮಾಡಿದರು. ಅವತ್ತಿಂದ ಹಿಡಿದು ಇವತ್ತಿನವರೆಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಭಾಳ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಬಹಳ ಭಕ್ತಿಪೂರ್ವಕವಾಗಿ ಕಾರ್ಯಕ್ರಮ ಜರುಗಿಸಿಕೊಡ್ತಾ ಇದ್ದಾರೆ. ಹಾಗಾಗಿ ಈ ಮೂಲಕ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ನಾವು ಗದಗ ಜಿಲ್ಲಾ ಸವಿತಾ ಸಮಾಜದಿಂದ ಮತ್ತು ಇಡೀ ರಾಜ್ಯದ ಸವಿತಾ ಬಂಧುಗಳ ಪರವಾಗಿ ನಾನು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂಥ ನಮ್ಮಂಥ ಸಣ್ಣ ಸಮಾಜನ ಈ ರೀತಿ ಒಕ್ಕಟ್ಟಾಗಿ ನಾವೆಲ್ಲರೂ ಕೂಡ್ಕೊಂಡು ನಮ್ಮ ಗುರುಗಳನ್ನು ಪೂಜೆ ಮಾಡುವಂಥ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಕರ್ನಾಟಕ ಸರ್ಕಾರ ಭಾಳ ಒಳ್ಳೆ ಕೆಲಸ ಮಾಡಿದೆ. ಇದೇ ರೀತಿ ನಮ್ಮ ಮೇಲೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ವಹಿಸಿಕೊಂಡು ಇನ್ನೂ ಸಾಕಷ್ಟು ಕೆಲಸಗಳು ಬಾಕಿ ಅದಾವ, ಅವನ್ನೆಲ್ಲನೂ ಮಾಡ್ಬೇಕಂತೇಳಿ ನಾನು ಕರ್ನಾಟಕ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ. ಈ ಮೂಲಕ ಹೇಳೋದಿಷ್ಟೇ, ನಮ್ಮ ಸಮಾಜಕ್ಕೆ ಇವತ್ತು ಗೌರವ ಹೆಚ್ಚಿಸುವಂಥ ಕೆಲಸ ತಾವು ಮಾಡಾಕತ್ತೀರಿ. ಆದರೆ ನಮ್ಗೆ ನಿಷೇಧಿತ ಪದ ಬಳಕೆಯನ್ನು ಯಾರೋ ತಿಳುವಳಿಕೆ ಇರ್ಲಾರ್ದವ್ರು ಮಾಡ್ತಾರಂತಂದ್ರೆ ಅವ್ರಿಗೆ ತಿಳಿಸಿ ಹೇಳ್ಬೋದು, ಇದರಿಂದ ನಮ್ಮ ಮನಸ್ಸು ನೋವಾಗತ್ತಪ್ಪ, ಇದನ್ನ ಹೇಳ್ಬೇಡ ಅಂತೇಳಿ. ಆದರೆ ತಿಳುವಳಿಕೆ ಇರ್ತಕ್ಕಂಥ ನಮ್ಮ ರಾಜಕಾರಣಿಗಳು, ಕೆಲ ರಾಜಕಾರಣಿಗಳು, ಅವರು ಕೆಲ ಶಾಸಕರಾಗಿರ್ಬೋದು, ಕೆಲ ಸಚಿವರಾಗಿರ್ಬೋದು, ಕೆಲ ಅಧಿಕಾರಿಗಳಾಗಿರ್ಬೋದು, ಅವರು ಕೂಡ ತಮ್ಮ ಚಪಲಕ್ಕಾಗಿ, ತಮ್ಮ ಒಂದು ಬ್ಯಾಳಿ ಬೇಯಿಸ್ಕೊಳ್ಳೋ ಸಲುವಾಗಿ, ತಮ್ಮ ಪ್ರಚಾರಕ್ಕಾಗಿ ನಮ್ಮ ನಿಷೇಧಿತ ಪದವನ್ನು ಬಳಸಿ ನಮಗೆ ಅವಮಾನ ಮಾಡಿ ಅವರು ಸಂತೋಷ ಪಡ್ತಾರಂದ್ರೆ ಯಾವ ನ್ಯಾಯ? ಅದಕ್ಕೆ ನಾನು ಸರ್ಕಾರಕ್ಕೆ ಈ ಮೂಲಕ ವಿನಂತಿ ಮಾಡ್ತೀನಿ, ಇವತ್ತು ನಮ್ಮ ಗುರುಗಳನ್ನು ಅತ್ಯಂತ ವಿಜೃಂಭಣೆಯಿಂದ ಸರ್ಕಾರದಿಂದ ಇದೊಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರಲ್ಲ, ಅದಕ್ಕೆ ನಾವು ಎಷ್ಟು ನಿಮಗೆ ಆಭಾರಿ ಇದ್ದೀವಿ ಅಂತಂದ್ರೆ ಅಷ್ಟು ಆಭಾರಿ ಇದ್ದೀವಿ. ಇದ್ರ ಜೊತೆಗೆ ನೀವು ನಿಷೇಧಿತ ಪದ ಬಳಸಿದವ್ರನ್ನ ಕಾನೂನು ರೀತಿಯಲ್ಲಿ ಅವ್ರನ್ನ ಕ್ರಮ ಕೈಗೊಳ್ಳುವಂಥ ಈ ಕಾನೂನನ್ನು ತಂದರೆ ಇನ್ನೂ ನಾವು ಭಾಳ ಆಭಾರಿಯಾಗಿರ್ತೀವಿ, ನಿಮ್ಮ ಕೃತಜ್ಞತೆ ಹೇಳ್ತೀವಿ. ಸರ್ಕಾರದ ಫೋಟೋ ನಮ್ಮ ಪ್ರತಿ ಕ್ಷೌರದ ಅಂಗಡಿಯಲ್ಲಿ ಇಟ್ಕೊಂಡು ಪೂಜಾ ಮಾಡ್ತೀವಿ. ದಯಮಾಡಿ ನೀವು ಸರ್ಕಾರದವರು ಇವತ್ತು ನಮ್ಮ ಗೌರವ, ಗುರುಗಳ ಗೌರವವನ್ನು ಹೆಚ್ಚಿಸುವಂಥ ಕೆಲಸ ಮಾಡಿರಲ್ಲ. ಇವತ್ತು ಆ ಗುರುಗಳು ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಸವಿತಾ ಬಂಧುಗಳದರಲ್ಲ, ಅವರು ಕೂಡ ಬ ಒಂದು ಗೌರವದಿಂದ ಬದುಕುವಂಥ ವ್ಯವಸ್ಥೆಯನ್ನು ಕಲ್ಪಿಸ್ಲಿಕ್ಕೆ ನಿಷೇಧಿತ ಪದ ಏನೈತಲ್ಲ ಅದನ್ನ ಯಾರಾದರೂ ಬಳಸಿದ್ರೆ, ಬೇಕಾದವರಾಗಿರ್ಬೋದು, ಅವರು ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಯಾರು ಬೇಕಾದವರಾಗಿರ್ಬೋದು, ಯಾರೇ ಈ ಪದ ಬಳಸಿದ್ರೆ ಅವ್ರನ್ನ ಮುಲಾಜಿಲ್ಲದೇ ಅವ್ರ ಕ್ರಮ ಕೈಗೊಳ್ಳುವಂಥ ಕಾನೂನನ್ನು ಜಾರಿಗೆ ತರಬೇಕಂತೇಳಿ ಸವಿತಾ ಸಮಾಜ ವತಿಯಿಂದ, ಗದಗ ಜಿಲ್ಲಾ ಸವಿತಾ ಸಮಾಜದಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಹೆಸರು ಹೇಳ್ರಿ.
ಕೃಷ್ಣ ಹನುಮಂತಪ್ಪ ಹಡಪದ್, ಗದಗ ಜಿಲ್ಲಾ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷರು.